BJPಯಲ್ಲಿ ಉರಿಯೋ ಬೆಂಕಿಗೆ ಬಿತ್ತು ಪೆಟ್ರೋಲ್. ಶ್ರೀರಾಮುಲುಗೆ ಜಾರಕಿಹೊಳಿ ಸೀಕ್ರೆಟ್ ಕಾಲ್. yatnal ಟೀಂ ಸೇರ್ತಾರ ಶ್ರೀರಾಮುಲು? ರಾಜ್ಯ BJPಯಲ್ಲಿ ಭಿನ್ನಮತ ಭುಗಿಲೆದ್ದಿದೆ, ಅಸಮಾಧಾನ ವಿಸ್ಫೋಟವಾಗ್ತಿದೆ. ಈ ಬೆಳವಣಿಗೆ ರಾಜ್ಯ BjP ಒಡೆದು ಪೀಸ್ ಪೀಸ್ ಆಗುವಂತೆ ಮಾಡೋದು ಗ್ಯಾರಂಟಿ. ಯಾಕಂದ್ರೆ ಇಷ್ಟು ದಿನ yatnal ಮತ್ತು vijayendra ಬಣಗಳ ಮಧ್ಯೆ ಮಾತ್ರ ಇದ್ದ ಗುದ್ದಾಟ ಈಗ ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಿಕೊಳ್ತಿದೆ. ಮೊನ್ನೆಯಷ್ಟೇ vijayendra ವಿರುದ್ಧ ಮುನಿಸಿಕೊಂಡಿದ್ದ ಮಾಜಿ ಸಚಿವ B Sriramulu ಅವರಿಗೆ ಮಾಜಿ ಸಚಿವ ramesh jarkiholi ಸೀಕ್ರೆಟ್ ಕಾಲ್ ಮಾಡಿದ್ದಾರೆ. ಹಾಗಾದ್ರೆ yatnal ಟೀಮ್ ಸೇರ್ತಾರ B Sriramulu? ಅಷ್ಟಕ್ಕೂ ಏನಿದು ರಾಜ್ಯ BJPಯಲ್ಲಿನ ಬಿಗ್ ಡೆವಲಪ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BjP ಒಡೆದ ಮನೆಯಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರೋ BJPಯಲ್ಲಿ ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಕಿತ್ತಾಟ ಶುರುವಾಗಿದೆ. ಅದರಲ್ಲೂ ರಾಜಕೀಯ ಅನನುಭವಿ vijayendra ಅವರಿಗೆ ಹೈಕಮಾಂಡ್ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ದೇ ಇಷ್ಟೆಲ್ಲ ಕಿತಾಪತಿಗೆ ಕಾರಣ ಅಂದ್ರೆ ತಪ್ಪಾಗಲಾರದು. ಪಕ್ಷದಲ್ಲಿ ಏನೇನು ಅಲ್ಲದ BY Vijayendra ಅವರಿಗೆ ಮಾಜಿ ಸಿಎಂ bsy ಮುಖ ನೋಡಿ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ರು. ಈಗ vijayendra ತನ್ನ ಬೇರುಗಳನ್ನ ಬಿಟ್ಟುಕೊಳ್ಳಲು ಪಕ್ಷದ ಹಿರಿಯ ಮತ್ತು ಅನುಭವಿ ರಾಜಕಾರಣಿಗಳನ್ನ ಹೊಸಕಿ ಹಾಕಲು ಯತ್ನಿಸುತ್ತಿದ್ದಾರೆ. ಅಂತವರಲ್ಲಿ ಮಾಜಿ ಸಚಿವ B Sriramulu ಕೂಡ ಒಬ್ಬರು. ಕಳೆದ ವಿಧಾನಸಭೆ ಮತ್ತು ಲೋಕಸಭೆ ಎರಡು ಚುನಾವಣೆಗಳಲ್ಲಿ ಸೋತಿರೋ B Sriramulu ಅವರು ಸದ್ಯ ರಾಜ್ಯ BJPಯಲ್ಲಿ ಮೂಲೆ ಗುಂಪಾಗಿದ್ದಾರೆ. ಇವರಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡ್ತಿಲ್ಲ. ಇದು ಗೊತ್ತಾಗಿದ್ದೇ ತಡ B Sriramulu ರೊಚ್ಚಿಗೆದ್ದಿದ್ದಾರೆ. ತಮ್ಮ ಆಪ್ತ ಮಿತ್ರ ಜನಾರ್ದನ್ ರೆಡ್ಡಿ ಮತ್ತು ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ರಾಮುಲು ಕೆಂಡ ಕಾರುತ್ತಿದ್ದಾರೆ. ಈ ನಡುವೆ ಶ್ರೀರಾಮುಲು ಅವರನ್ನ BjP ರೆಬೆಲ್ಸ್ ಟೀಮ್ ತಮ್ಮತ್ತ ಸೆಳೆಯುವ ಯತ್ನ ನಡೆಸುತ್ತಿದೆ ಎನ್ನಲಾಗ್ತಿದೆ. ನಿಮ್ಗೆ ಗೊತ್ತಿರಲಿ, ಮೊನ್ನೆ ನಡೆದ BJP core ಕಮಿಟಿ ಸಭೆಯಲ್ಲಿ B Sriramulu ಅವರ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಸಂಡೂರು ಬೈ ಎಲೆಕ್ಷನ್ ನಲ್ಲಿ ಬಂಗಾರು ಹನುಮಂತು ಸೋಲೋಕೆ ಶ್ರೀರಾಮುಲು ಕಾರಣ ಅಂತ ಆರೋಪಿಸಲಾಗಿದೆ. ಕೋರ್ ಕಮಿಟಿ ಸಭೆಯಲ್ಲಿ BjP ರಾಜ್ಯ ಉಸ್ತುವಾರಿ Radha Mohan Das Agarwal ಅವರು ಶ್ರೀರಾಮುಲು ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಈ ವೇಳೆ ಅಲ್ಲೇ ಇದ್ದ BjP ರಾಜ್ಯಾಧ್ಯಕ್ಷ BY Vijayendra Sriramulu ರಕ್ಷಣೆಗೆ ಬಂದಿರಲಿಲ್ಲ. ಇದು ಶ್ರೀರಾಮುಲು ಕಡು ಕೋಪಕ್ಕೆ ಕಾರಣವಾಗಿದೆ. Radha Mohan Das Agarwal ಉತ್ತರ ಪ್ರದೇಶದವರು, ಅವರಿಗೆ ಇಲ್ಲಿನ ಕೆಲವು ವಿಚಾರಗಳು ಗೊತ್ತಿಲ್ಲ. ನನ್ನ ಬಗ್ಗೆ ಲಘುವಾಗಿ ಮಾತನಾಡೋದು ಒಳ್ಳೆಯದಲ್ಲ ಅನ್ನೋದು B Sriramulu ಅವರ ವಾದ. ಜೊತೆಗೆ ಈ ವಿಚಾರವನ್ನ ರಾಜ್ಯಾಧ್ಯಕ್ಷರಿಗೂ ತಿಳಿಸಿದ್ದೇನೆ. ನಾನು ಕೆಲಸ ಮಾಡಿಲ್ಲ ಅಂತ ಜನಾರ್ದನ್ ರೆಡ್ಡಿ ಹೇಳಿರೋದು ಸ್ಪಷ್ಟವಾಗಿದೆ. ಜನಾರ್ದನ್ ರೆಡ್ಡಿ ನನ್ನನ್ನು ರಾಜಕೀಯವಾಗಿ ಮುಗಿಸಲು ಯತ್ನಿಸುತ್ತಿದ್ದಾರೆ. ರೆಡ್ಡಿ ಮಾತು ಕೇಳಿ ನನ್ನ ಬಗ್ಗೆ Radha Mohan Das Agarwal ಲಘುವಾಗಿ ಮಾತನಾಡಿದ್ದಾರೆ ಅಂತೇಳಿ B Sriramulu ಬೇಸರ ಹೊರಹಾಕಿದ್ದಾರೆ. ಹೀಗೆ ಶ್ರೀರಾಮುಲು ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಆಕ್ರೋಶಗೊಂಡಿದ್ದೇ ತಡ ಅತ್ತ ಈಗಾಗಲೇ vijayendra ವಿರುದ್ಧ ಸಕ್ರಿಯವಾಗಿರುವ yatnal ಮತ್ತು ತಂಡ ಶ್ರೀರಾಮುಲು ಅವರನ್ನ ತಮ್ಮತ್ತ ಸೆಳೆಯೋಕೆ ಯತ್ನ ನಡೆಸಿದೆ. ವಾಲ್ಮೀಕಿ ಮುಖಂಡರಾಗಿರೋ B Sriramulu yatnal ಬಣ ಸೇರಿದ್ರೆ ಆ ಬಣಕ್ಕೆ ಆನೆ ಬಲ ಬಂದಂತಾಗುತ್ತೆ ಅನ್ನೋದು ಆ ಬಣದ ನಾಯಕರ ಲೆಕ್ಕಾಚಾರ. ಹೀಗಾಗಿನೇ ಶ್ರೀರಾಮುಲುಗೆ ramesh jarkiholi ಫೋನ್ ಕಾಲ್ ಮಾಡಿ ಭೇಟಿಗೆ ಅವಕಾಶ ಕೇಳಿದ್ದಾರೆ ಎನ್ನಲಾಗಿದೆ. ಇತ್ತ ರಾಮುಲು ಕೂಡ ನಾಳೆ ಸಿಗೋದಾಗಿ ರಮೇಶ್ ಜಾರಕಿಹೊಳಿಗೆ ತಿಳಿಸಿದ್ದು, ನಾಳೆ ರಾಮುಲು ಅವರನ್ನ ಭೇಟಿಯಾಗಿ ರೆಬೆಲ್ಸ್ ನಾಯಕರು ಚರ್ಚೆ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇದಲ್ಲದೆ ನಾಳೆಯೇ ಬೆಂಗಳೂರಿನಲ್ಲಿ BjP ರೆಬೆಲ್ ನಾಯಕರಿಂದ ಮಹತ್ವದ ಸಭೆ ನಡೆಯಲಿದ್ದು, ಅಸಮಾಧಾನಗೊಂಡ B Sriramulu ಅವರನ್ನ ಸಮಾಧಾನ ಪಡಿಸಲಿದ್ದಾರೆ ಎನ್ನಲಾಗ್ತಿದೆ.
ಅಷ್ಟಕ್ಕೂ ಏನಿದು ಆಪ್ತ ಮಿತ್ರರ ನಡುವಿನ ಜಟಾಪಟಿ? ರಾಜ್ಯ ಬಿಜೆಪಿಯಲ್ಲಿ ಅದರಲ್ಲೂ ಬಳ್ಳಾರಿ ಭಾಗದಲ್ಲಿ ರೆಡ್ಡಿ ಸ್ಟ್ರಾಂಗ ಶ್ರೀರಾಮುಲು ಸ್ಟ್ರಾಂಗ ಅನ್ನೋ ಚರ್ಚೆಗಳು ಜೋರಾಗಿವೆ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಬಿಜೆಪಿಯಿಂದ ದೂರವಾಗಿ ಹೊಸ ಪಕ್ಷ ಕಟ್ಟಿದಾಗ ರೆಡ್ಡಿ ಸಹೋದರರು ಸೇರಿದಂತೆ ಬಿ ಶ್ರೀರಾಮುಲು ರೆಡ್ಡಿಗೆ ಎಗನೆಸ್ಟ್ ಆಗಿದ್ರು. ಆಗ ಜನಾರ್ದನ್ ರೆಡ್ಡಿ ಇವರನ್ನೆಲ್ಲ ಸಿಡ್ಡು ಹೊಡೆದು ಪಕ್ಷ ಕಟ್ಟಿದ್ರು. ಗಂಗಾವತಿಯಿಂದ ಗೆದ್ದು ಶಾಸಕರು ಆದ್ರು. ಇದೇ ವೇಳೆ ತಮ್ಮ ಸಹೋದರರು ಮತ್ತು ಶ್ರೀರಾಮುಲುಗೆ ರಾಜಕೀಯವಾಗಿ ಹಿನ್ನಡೆಯಾಗುವಂತೆ ಮಾಡಿದ್ರು ಜನಾರ್ದನ್ ರೆಡ್ಡಿ. ಆನಂತರ ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ ರೆಡ್ಡಿ ಬಿಜೆಪಿ ಜೊತೆ ಕೈಜೋಡಿಸಿ ಈಗ ಬಳ್ಳಾರಿಗೆ ಕಂಬ್ಯಾಕ್ ಆಗಿದ್ದಾರೆ. ಆದ್ರೆ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಮಧ್ಯೆ ಆದ ಮನಸ್ತಾಪದ ಗಾಯ ಮಾತ್ರ ಇನ್ನೂ ಮಾಸಿಲ್ಲ. ರಾಜಕೀಯವಾಗಿ ನಾನು ಗ್ರೇಟು ನಾನು ಗ್ರೇಟು ಅನ್ನೋ ಪೈಪೋಟಿಗೆ ನಿಂತಿದ್ದಾರೆ. ಇತ್ತ ಜನಾರ್ದನ್ ರೆಡ್ಡಿ ತಮ್ಮ ಸಹೋದರರು ಮತ್ತು ಶ್ರೀರಾಮುಲು ತಮ್ಮ ಮಾತನ್ನ ಮೀರಿ ನಡೆಯಬಾರದು, ಬಳ್ಳಾರಿ ಭಾಗದಲ್ಲಿ ತಮ್ಮ ಮಾತಿಗೆ ಆನೆ ಬಲ ಬರಬೇಕು ಅನ್ನೋ ರೀತಿ ನಡೆದುಕೊಳ್ತಿದ್ದಾರೆ. ಹೀಗಾಗಿನೇ ಇತ್ತೀಚೆಗೆ ನಡೆದ ಸಂಡೂರು ಬೈ ಎಲೆಕ್ಷನ್ ಅಲ್ಲಿ ಬಂಗಾರು ಹನುಮಂತು ಪರ ಜನಾರ್ದನ್ ರೆಡ್ಡಿ ಟೊಂಕ ತೊಟ್ಟು ನಿಂತಿದ್ರು. ಆದ್ರೆ ಈ ಚುನಾವಣೆಯಲ್ಲಿ ಶ್ರೀರಾಮುಲು ಬಂಗಾರು ಹನುಮಂತು ಪರ ಸರಿಯಾಗಿ ಪ್ರಚಾರ ನಡೆಸಿಲ್ಲ ಅನ್ನೋ ಆರೋಪ ಕೇಳಿ ಬಂದಿದೆ. ಖುದ್ದು ಜನಾರ್ದನ್ ರೆಡ್ಡಿಯೇ ತಮ್ಮ ಆಪ್ತ ಮಿತ್ರ ಬಿ ಶ್ರೀರಾಮುಲು ವಿರುದ್ಧ ಇಂಥ ಗಂಭೀರ ಆರೋಪ ಮಾಡಿ ಹೈಕಮಾಂಡ್ ಹಾಗೂ ರಾಜ್ಯ ಮಟ್ಟದಲ್ಲಿ ಪಕ್ಷದಲ್ಲಿ ಸ್ಟ್ರಾಂಗ್ ಆಗಲು ಯತ್ನಿಸುತ್ತಿರುವುದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣಿಸಿದೆ. ಹಾಗಾದ್ರೆ ಬಿ ಶ್ರೀರಾಮುಲು ರೆಬಲ್ಸ್ ಬಣ ಸೇರಿ BY Vijayendra ಮತ್ತು ರೆಡ್ಡಿಗೆ ಸೆಡ್ಡು ಹೊಡೆದು ನಿಲ್ತಾರ? ರಾಜ್ಯ ಬಿಜೆಪಿಯಲ್ಲಿ ಬಿ ಶ್ರೀರಾಮುಲು ಮುಂದಿನ ದಿನಗಳಲ್ಲಿ ಸ್ಟ್ರಾಂಗೆಸ್ಟ್ ನಾಯಕರಾಗಿ ಹೊರಹೊಮ್ಮುತ್ತಾರಾ? ರಾಜ್ಯ ಬಿಜೆಪಿಯಲ್ಲಿ ಬಿದ್ದಿರೋ ಈ ಬೆಂಕಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.